ಬಂದದ್ದೆಲ್ಲ ಇಲ್ಲಿ ಬಂದು ಉತ್ತರ ಕೇಳಿದಾಗ ಬರಿತಾಯಿತು.
ಹಾ ಹಾ
ಆಮೇಲೆ ನನ್ನ ಬ್ರಹ್ಮಸೂತ್ರ ಅಂತ ಹೇಳ್ತಿ, ಶಿವಸೂತ್ರ ಕೈಲಾಸದ ಒಳಗಿರ್ಲಿ, ಇಲ್ಲಿ ಅದಕ್ಕೆ ಬದ್ಧರಾಗುವವರಿಲ್ಲ.
ಹಾ ಹಾ ಹಾ
ನೀನು ಬಡಿದುಕೊಳ್ಳುವ ಮಂಕು ಬೂದಿಯನ್ನು ನನ್ನ ಕಣ್ಣಿಗೆ ಎರಚಿ ಕಾಣದಂತೆ ಮಾಡ್ತೇನೆ ಅಂತ ಹೊರಟ್ರೆ ಇಲ್ಲಿರುವುದು ನಿನಗಿಂತ ಕೆಳಗಿನವರಲ್ಲ.
ಹಾ ಹಾ ಹಾ. ನೋಡು ಬ್ರಹ್ಮ, ಅಲ್ಲ ನಿನ್ನ ಮನೆ ಇರಬಹುದು, ನೀನು ಮಾಡುವುದಿರಬಹುದು, ನಿನ್ನ ಮನೆಯಲ್ಲಿರುವ ಪಕ್ಕವಾದ್ಯ ಅಂತ ಬದಿ ಮನೆಯವರ ನಿದ್ದೆ ಹಾಳು ಮಾಡುವುದಕ್ಕೆ ನೀನು ಬಡಿದ್ರೆ ಅದನ್ನು ಹರಿದಾಕ್ತಾರೆ ಅಂತ ನೆನಪು.
ಅಲ್ಲ ನೋಡಿ ಹೇಳ್ತೇನೆ, ಕೇಳು, ಈಗ ನೀನು ಕೇಳು. ಹಾಗೆ ಅಂತ ಇನ್ನೊಂದು ಮನೆಯಲ್ಲಿ ಪೂಜೆ ಆಗುವಾಗಲೂ ಅದನ್ನು ಬಾಧೆ ಅಂತ ದೂರುವುದಕ್ಕೆ ತೊಡಗಿದ್ರೆ ಅಂತವರನ್ನು ಊರು ಬಿಟ್ಟು ಓಡಿಸ್ತಾರೆ ಅಂತ ಅರ್ಥ ಆಗ್ತದಾ?
ಹಾ ಹಾ ಹಾ. ವರ್ಷದ 365 ದಿವಸವೂ ಪೂಜೆ ಆಗ್ತಾ ಇದ್ರೆ ಬದಿ ಮನೆಯವರಿಗೆ ಬದುಕು ಬೇಡುವ.
ಈಗ ನಿನಗೆ 365 ದಿವಸ ಪೂಜೆ ಆಗುದಿಲ್ವೋ?
ಹಾ ಆಗುವಾಗೆ ಆಗಲಿ, ಬಾಕಿದವರಿಗೆ ತೊಂದರೆ ಮಾಡಬೇಡ ಅಂತ.
ನಿನಗೆ ಆಗುದಿಲ್ವೋ? ವರ್ಷ ಅಲ್ಲ, ಈಗ ನೀನು ನಿನ್ನ ನೆಲೆಯಲ್ಲಿ ಹೇಳು, ನಿನಗೆ 365 ದಿವಸ ವರ್ಷಕ್ಕೆ ಅಂತ ಆದ್ರೆ ಅಷ್ಟು ದಿವಸ ಪೂಜೆ ಆಗ್ತದೋ ಇಲ್ವೋ?
ಹಾ ಹಾ ನನಗಾಗ್ತದೆ. ಹಾ ಎಲ್ಲಿಂದ?
ಆಗ್ಬೇಕಲ್ಲ, ಆಗ್ಬೇಕಾದ ಎಲ್ಲಿಂದ?
ಭಕ್ತರಿಂದ. ಹಾ
ಹಾಗಾದ್ರೆ ಅವರು ಮಾಡುವುದಕ್ಕೆ ವಿಧಿ ಉಂಟು, ವಿಧಾನ ಉಂಟು.
ನಿನ್ನ ಭಕ್ತರೇ ಹೇಳಿದ್ದು.
ಅಸಂಬದ್ಧವಾದದ್ದನ್ನು ಅಪರಾಧ
ಬ್ರಹ್ಮ ಸಭೆಯಲ್ಲಿರಬಹುದಾದಂತಹ ಬ್ರಹ್ಮಜ್ಞಾನಿಗಳೇ ನನ್ನಲ್ಲಿ ದೂರು ಕೊಟ್ಟದ್ದು, ಸಾಮಾನ್ಯರಲ್ಲ.
ಏನಂತ? ಹೌದಲ್ಲ?
ಮಗಳನ್ನು ಮದುವೆಯಾಗಿ ಮಂದಮತಿಯಾಗಿ ವರ್ತಿಸುತ್ತಿರುವ ಬ್ರಹ್ಮನನ್ನು ಶಾಸನಕರ್ತೃವಾಗಿ ಶಿಕ್ಷಿಸಬಹುದಾದಂತಹ ಯೋಗ್ಯತೆ ಪರಮೇಶ್ವರ ನಿನಗಿದೆ, ನೀ ಕೇಳು ಅಂತ ಹೇಳಿದ್ದು.
ಆ ಆ ಯಜ್ಞಾನ ಯಜ್ಞಮಯದಂತ ದೇವಾಹ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನು.
ಆ ಆ ಆ ಆ
ಇದು ನಾನು ಹೇಳಿದಂತಹ ವೇದದಲ್ಲಿರುವ ಪುರುಷ ಸೂಕ್ತ ಅಂತ ಮಾನಿತವಾದ ಪುರುಷ ಸೂಕ್ತದ ಋಕ್.
ಆ ಆ
ಈಗ ಎದುರು ಮಂತ್ರವೂ ಹೌದು.
ಆ
ಇದಕ್ಕೆ ಅರ್ಥ ಏನು ಅಂತ ಆ ಬ್ರಹ್ಮರ್ಷಿ ವರೇಣ್ಯನಲ್ಲಿ ಕೇಳು.
ಆ
ದೇವತೆಗಳಿಗೆ ದೇವತ್ವ, ಸ್ವರೂಪ, ಪ್ರಾಪ್ತಿ, ಸಾಂಗತ್ಯ, ಆಯುಧ, ಎಲ್ಲ ವಿಧವಾದಂತಹ ಮಹಾತ್ಮ್ಯ ಸಿದ್ಧಿಸಿದ್ದು ಯಜ್ಞಮುಖದಿಂದ ಹೌದು ಅಂತಾದ್ರೆ ನನಗೆ ಸಿದ್ಧಿಸಿದ್ದು ಯಜ್ಞಮುಖದಿಂದ.
ಆ ಆ
ಯಜ್ಞ ಫಲವನ್ನು ಯಜ್ಞದ ಯಜಮಾನನಾಗಿ ಕರ್ತೃವಾದ ನಾನು ಅನುಭವಿಸುವುದಕ್ಕೆ ಅಯೋಗ್ಯ ಅಂತ ವೈದಿಕವಾಗಿ ಸಿದ್ಧಾಂತ ಮಾಡುವವರಿದ್ದರೆ ಪೂರ್ವ ಪಕ್ಷ ಇಟ್ಟುಕೊಂಡು ನನ್ನ ಹತ್ರ ಬರ್ಲಿಕ್ಕೆ ಹೇಳು.
ಬ್ರಹ್ಮ, ಯಜ್ಞದ ಮೂಲಕವಾಗಿ ಪಡೆದದ್ದನ್ನು ನೀನು ಅನುಭವಿಸಬಾರದು ಅಂತ ನಾನು ಹೇಳುವುದಲ್ಲ.
ಅನುಭವಿಸುವುದು ಹೇಗೆ ಅಂತ ಯಜಮಾನನ ನಿರ್ಣಯ ಊರಿನವರದ್ದಲ್ಲ, ಅನ್ನದಾಯಿಗಳದ್ದಲ್ಲ.
ಅಲ್ಲ, ನೀನು ಅನುಭವಿಸಬಾರದು ಅಂತ ನಮ್ಮ ವಾದವೂ ಅಲ್ಲ. ಒಮ್ಮೆ ನೀನು ಮಗಳೇ ಅಂತ ಸ್ವೀಕರಿಸಿದ್ದನ್ನು ಹೆಂಡತಿ ಅಂತ ಯಾಕೆ ಮಾಡಿದೆ?
ಸಮಾನವಾದ ಅಲ್ಲ,
ನಿನಗೆ ಹೆಂಡತಿಯೇ ಬೇಕು ಅಂತ ಇದ್ರೆ ಯಜ್ಞ ಸಂಕಲ್ಪ ಮಾಡುವಾಗಲೇ ನನಗೊಬ್ಬಳು ಸತಿಯಾದವಳು ಬೇಕು ಅಂತ ಮಾಡಬಹುದಿತ್ತಲ್ಲ.
ಸಮಾನವಾಗಿದ್ದಂತಹ ನಾವು ವಿಷ್ಣುವನ್ನು ಅಪ್ಪ ಅಂತ ಒಪ್ಪಬಹುದು ಅಂತಾದರೆ ಸಮಾನವಾಗಿದ್ದ ಸ್ಥಿತಿಯಲ್ಲಿ ಮಗಳು ಅಂಗೀಕರಿಸಿದ ಸ್ಥಿತಿಗಿಂತ ವಿದ್ಯಾಧೀಶ್ವರಿಯಾಗಿ ಸ್ವರೂಪಾಂತರ ಹೊಂದಿದ ಕಾಲದಲ್ಲಿ ವಿದ್ಯಾಧೀಶ್ವರಿಗೂ ವೇದ ವಿಧಾತನಿಗೂ ಸಾಂಗತ್ಯ ದಾಂಪತ್ಯದಲ್ಲಿ ಇಂಥ ಸಿದ್ಧಾಂತವಾದದ್ದರಿಂದ ಸತಿಯಾಗಿ ಸ್ವೀಕರಿಸಿದ್ದೇನೆ.
ಹ ಹ ಹ ಹ ಹ ಹ ಹ ಹ ಹ.
ಅಲ್ಲಿಗೆ ಅದು ಸರಿಯಾದ್ರೆ ಇಲ್ಲಿಗೆ ಇದು ಸರಿ.
ನೀನು ಮಾಡಿದ್ದನ್ನು ಮುಚ್ಚಿ ಹಾಕುವುದಕ್ಕೆ ಇನ್ನೇನೇನೋ ಹೇಳಬೇಡ.
ಅಲ್ಲ, ತೆರೆದಿಟ್ಟರು ನಿನಗೆ ಏನು ಮಾಡ್ಲಿಕ್ಕೆ
ನೀನು ಮಾಡಿದ್ದು ಸರ್ವ ಸರ್ವತ್ರ ತಪ್ಪು ಅಂತ ವಿದಿತವಾಗಿ ನಿನ್ನನ್ನು ಶಿಕ್ಷಿಸುವುದಕ್ಕೆ ಬಂದು ನಿಂತವ ನಾನು.
ಅದೆಲ್ಲ ಹೇಳುವುದಕ್ಕೆ ದೊಡ್ಡವರು ಹೇಳಬೇಕು.
ನಾನೇ ನಾನೇ ಎಲ್ಲ ವಿಧದಲ್ಲಿ ನಾನು ಲಯಕರ್ತರು.
ನೀನೆಂತದ್ದು ದೊಡ್ಡವ? ಯಾವ ವಿಧದಲ್ಲಿ ದೊಡ್ಡವ? ಎಂತದುಂಟು ದೊಡ್ಡದು? ನಾನು ಸೃಷ್ಟಿಕರ್ತರು, ನಾನು ಸೃಷ್ಟಿಕರ್ತರು,
ನಾನು ಕೈಲಾಸದಲ್ಲಿ ಇರುವುದು, ನಿನ್ನ ಹಾಗಲ್ಲ, ಕೈಲಾಸದಲ್ಲಿ ಇರುವುದು.
ನಾನು ಸತ್ಯಲೋಕದಲ್ಲಿರುವುದು.
ಹೌದಾ?
ಅದು ಉಂಟು ದೊಡ್ಡವ.
ಚತುಷ್ಪಾದಗಳನ್ನು ಊರಿ ಧರ್ಮದ ಧೇನು ಅಂತ ಹೇಳಲ್ಪಟ್ಟಿರುವ ವೃಷಭವಾಹನ ನಾನು.
ಅಜ್ಞಾನವನ್ನು ನೀರಿನಂತೆ ದೂರೀಕರಿಸಿ ಜ್ಞಾನವನ್ನು ಕ್ಷೀರದಂತೆ ಬೇರ್ಪಡಿಸುವ ಹಂಸವಾಹನನು ನಾನು.
ಗುಹಗಣಪಾದಿಗಳಂತಹ ಪ್ರಥಮ ಪೂಜೆಯನ್ನು ಕೈಗೊಳ್ಳಬಹುದಾದಂತಹ ಮಕ್ಕಳಿಗೆ ಅಪ್ಪ ನಾನು.
ಯಾರಿಗೆ ಯಾವಾಗ ಪೂಜೆ ಅಂತ ಹೇಳುವ ಸನಕಾದಿಗಳಿಗೂ ನಾರಕಾದಿಗಳಿಗೂ ಅಪ್ಪ ನಾನು.
ನಿನ್ನಲ್ಲಿ ಇಲ್ಲದೇ ಇರುವುದು ನನ್ನಲ್ಲೊಂದು ಕಾಣ್ತೀಯಾ?
ಎಂತದು?
ಪಂಚಮುಖ.
ಆ ಆಹಾ! ಸತ್ಯನಾಥ ಈಶಾನ ವಾಮದೇನ ತತ್ಪುರುಷ. ಈ ಮೊದಲಾದ ಐದು ಮುಖಗಳೇನುಂಟು ಅದನ್ನು ಹೊಂದಿದಂತಹ ನೀನು ಅಘೋರನಾಗಿದ್ದವನೀಗ ಘೋರನಾಗುವುದಕ್ಕೆ ತೊಡಗಿದ್ದಿಂತಾದರೆ ನಿನಗೆ ಐದು ಬೇಕು ಅಂತ ಬೇಕಾದ್ರೆ ನನಗೆ ಬರುವುದಿಲ್ಲ ಅಂತ ಅರ್ಥ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದಲೇ ಚತುರ್ಮುಖದಿಂದ ಚತುರ್ವೇದಗಳು ಲೋಕಮುಖಕ್ಕೆ ಪ್ರಕಟ ಆಗುವುದಕ್ಕೆ ನಾಲ್ಕು. ಈಶಾನನ ತಾಮಸಿ ಗುಣವನ್ನು ಭಂಗಿಸುವುದಕ್ಕೆ ಯೋಗಬಲದಿಂದ ಊರ್ಧ್ವಮುಖವಾಗಿ ನೋಡುವುದಾದ್ರೆ ನೋಡುವ ನಿನ್ನನ್ನು.
ಯೋಗ ಬಲದಿಂದ ನನ್ನಷ್ಟೇ ಆಗುತ್ತೇನೆ ಎನ್ನುವುದಕ್ಕಾಗಿ ಕೃತಕವಾಗಿ ಹಗೆಯನ್ನು ಸಾಧಿಸುವ ಉದ್ದೇಶದಲ್ಲಿ ಮೇಲ್ಮುಖವಾಗಿ ತೋರಿಸಿದೆಯಲ್ಲ,
ಯೋಗ ಬಲ ಕೃತಕಲ್ಲ.
ಅಂತಹ ತಲೆಯನ್ನು ನನ್ನ ಉಗುರುಗಳಿಂದ ಚಿವುಟದೆ ಇದ್ರೆ ನಾನು ಪರಶಿವನಲ್ಲ.
ಆ ಬ್ರಹ್ಮಯೋಗವನ್ನು ಚಿವುಟುವುದಕ್ಕೆ ಹೊರಟರೆ ನಿನ್ನ ಉನ್ನತವಾದ ಸರ್ವಯೋಗಗಳು ಇಳಿದು ಹೋಗಿ ಸರಿದು ಬಿದ್ದು ಇದ್ದ ಸರ್ವ ಸೌಭಾಗ್ಯಗಳು ದೈಹಿಕವಾಗಿ, ಮಾನಸಿಕವಾಗಿ, ಭೌತಿಕವಾಗಿ ನಷ್ಟವಾದ ಸ್ಥಿತಿಯಲ್ಲಿ ಬಂದ ಉರಿ ನಿನ್ನದ್ದಾದ ಮಾಂಸ ಮಧ್ಯ ರಕ್ತಗಳನ್ನು ಹೀರಿ ಹೀರಿ ಅದು ನಿನ್ನನ್ನು ಬರಿದಾಗಿಸಿ ಬರಡಾಗಿಸಿದ ಕಾಲದಲ್ಲಿ ಭಿಕ್ಷಾ ಪಾತ್ರೆ ಹಿಡಿದು ಭವಾನ್ ಭಿಕ್ಷಾಂ ದದಾತು ಭವತಿ ಭಿಕ್ಷಾಂ ದೇಹಿ ಅಂತ ನಿನ್ನನ್ನು ಪೂಜಿಸುವ ಲೋಕದಲ್ಲಿ ಭಿಕ್ಷೆ ಬೇಡ ಅಂಡಲೇ ಇದ್ದಿ.
ನೀನು ಮಾಡಿದ ಕರ್ಮಕ್ಕೆ ಶಾಸ್ತಿಯನ್ನು ಕೊಡುವಲ್ಲಿ ಈಶ್ವರ ಮುಂದಾದಾಗ ನನಗೂ ಒಂದು ಶಾಸ್ತಿಯನ್ನು ನೀನು ವಿಧಿಸುತ್ತಿ ಅಂತಾದ್ರೆ, ನಿನಗೆ ಸಾಧ್ಯ ಉಂಟು ಅಂತಾದ್ರೆ ನೀ ಮಾಡಿದ ಕರ್ಮಕ್ಕಾಗಿ ನಾ ಬೇಡಿ ಏನು?
ಆದ್ರೆ ಹಾಗಾದ್ರೆ ನಾನು ಕೇಳ್ತೇನೆ, ಐದನೇದನ್ನು ನೀನು ಚಿವುಟಿದ್ದಿ ಅಂತಾದರೆ, ಸಾಧ್ಯ ಇದ್ದರೆ ನನ್ನ ಸತಿ ಶಾರದೆ ಅಲ್ಲ ಅಂತ ಈಶ್ವರ ಕೃತ್ಯದಿಂದ ಮಾಡುವುದಕ್ಕಾದರೆ ಆಗ ಮಣಿದೇನು.
ಇಷ್ಟೆಲ್ಲ ಬಂತಾದ ಮೇಲೆ ಬಿಡ್ತೇನೆ ಅಂತ ಎಣಿಸಿದೀಯಾ?
ಪನ್ನಗಾಭರಣ ಚಿವುಟಲು ಕರದಿ ಕತ್ತಿ ಕೀರಿ ರಕ್ತವದರ್ಶನ.
ಅಯ್ಯೋ ಅಯ್ಯೋ, ಹೇಳಿದ ಬ್ರಹ್ಮ, ನನ್ನ ತಲೆಗೆ ಕೈ ಹಾಕಬೇಡ, ಹಾಕಿದೆ ಅಂತ ಇದ್ರೆ ನಿನ್ನ ಕೈಯನ್ನು ನಾನು ಕಟ್ಟಿ ಸಹಿಸಲಾರದ ಹಿಂಸೆಯನ್ನು ಕೊಡ್ತೇನೆ. ಪಡಬಾರದ ಪಾಡನ್ನು ನೀನು ಪಡಬೇಕಾಗ್ತದೆ. ಬೇಡ, ಬ್ರಹ್ಮ ಹತ್ಯೆಗೆ ಮುಂದಾಗಬೇಡ. ಅವ ಎಷ್ಟೇ ಹೇಳಿದರೂ ಅವ ಮಾಡಿದ ತಪ್ಪನ್ನು ಅವ ಒಪ್ಪಿಕೊಳ್ಳದೇ ಇದ್ದಾಗ ಗರ್ವದಿಂದ ಶಿವನಾದ ನಾನು ಅವನ ತಲೆಯನ್ನು ಚೂಟಿದೆ. ಅಯ್ಯೋ, ಯಾರಲ್ಲಿ ಹೇಳಿ, ಏನನ್ನು ಹೇಳಿ, ನನ್ನ ಈ ದೀನತೆಯನ್ನು, ನನ್ನ ಈ ಕಣ್ಣೀರ ಕಥೆಯನ್ನು, ನನ್ನ ಈ ಕಷ್ಟದ ಕಾಲವನ್ನು ಕಂಡು ನನ್ನನ್ನು ಸಹಕರಿಸುವವರು ಯಾರಿದ್ದಾರೆ? ನನ್ನನ್ನು ಉಪಕರಿಸುವವರು ಯಾರಿದ್ದಾರೆ? ಅಯ್ಯೋ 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 ಅಯ್ಯೋ, ಹೊಟ್ಟೆ ಚುರುಗುಟ್ಟುತ್ತಾ ಇದೆ, ಗಂಟಲ ಪಸೆ ಆರಿದೆ. ಬ್ರಹ್ಮನ ಕಪಾಲ ಕಚ್ಚಿದ್ದರಿಂದ ನರ ನರಗಳಲ್ಲಿರುವಂತಹ ರಕ್ತಗಳೆಲ್ಲವೂ ಅವ ಎಳೆದೆಳೆದು ಸೆಳೆ ಸೆಳೆದು ಕುಡಿಯುತ್ತಾ ಇದ್ದಾರೆ. ಅಮ್ಮ, ಯಾರಿದ್ದಾರೆ? ನನ್ನ ಗಂಗೆ ಇಲ್ಲ. ಗಂಗೆ ತಲೆಯನ್ನು ಬಿಟ್ಟು ಎತ್ತಲೋ ಹೋಗಿದ್ದಾಳೆ. ತಂಪು ಕೊಡುವ ಚಂದ್ರನೂ ಇಲ್ಲ. ನನ್ನ ಮಗ ಗಣಪತಿ ಎಲ್ಲಿಯೋ ಹೋಗಿ ಕೂತಿದ್ದಾನೆ.
ಷಣ್ಮುಖನೂ ಇಲ್ಲ. ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯಾದ ನನ್ನ ಹೆಂಡತಿ ಇಲ್ಲ, ನನಗೆ ಮುಖ ತೋರಿಸ್ತಾ ಇಲ್ಲ. ಮಡದಿ ಬಾರಳು, ಮಂಚ ಬಾರದು, ಕಲಶ ಕನ್ನಡಿ ಸೇರದು. ಕೆಡುವ ಕಾಲಕ್ಕೆ ಇಂತಹ ಕಷ್ಟವನ್ನು ಅನುಭವಿಸುವ ಹೊತ್ತಿಗೆ ಅವರಿದ್ದಾರೆ ಇವರಿದ್ದಾರೆ ಎನ್ನುವುದು ಎಲ್ಲ ಸುಳ್ಳು. ಅವರವರಿಗೆ ಅವರವರೇ. ಬ್ರಹ್ಮನ ಕಪಾಲ ನನ್ನಲ್ಲಿ ಏನಿಲ್ಲ, ಕಚ್ಚುತ್ತಾ ಇದೆ. ನನ್ನ ಹೊಟ್ಟೆ ತುಂಬಿಸು, ಹೊಟ್ಟೆ ತುಂಬಿಸು ಅಂತ ಕೇಳ್ತಾ ಇದೆ. ತಡಿ ತಡಿ ಪುಣ್ಯಾತ್ಮ, ನಿನಗಾಗಿ ಸಾಧುಗಳ ಬಳಿಗೆ ಹೋಗ್ತೇನೆ, ಸಜ್ಜನರ ಹತ್ತಿರ ಬೇಡ್ತೇನೆ. ಸುಹೃದರಾದವರು ನನಗೇನಾದರೂ ಕೊಟ್ಟರೆ ಅದು ನಿನಗೆ ಒಪ್ಪಿಸ್ತೇನೆ. ನನಗಾಗಿ ಬೇಡ್ತೇನೆ ಅಂತ ತಿಳಿಬೇಡಿ. ಬ್ರಹ್ಮನ ಕಪಾಲಕ್ಕಾಗಿ ನಿಮ್ಮ ಹತ್ತಿರ ಬರುವಾಗ ಅಟ್ಟು ಇಟ್ಟು ಎನ್ನುವಂತಹ ಭೇದ ಇಲ್ಲದೆ ಕೊಡದೆ ಕಳುಹಿಸಬೇಡ. ಭಿಕ್ಷಾಂದೇಹಿ.
ಶಿವನು ಭಿಕ್ಷೆ ಬಂದ ನೀಡು ಪಾತ್ರೆ ಶಿವ.